ಹಿಂದೂ ಧರ್ಮದಲ್ಲಿ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಈ ಸಮಯ ಅತ್ಯಂತ ಪವಿತ್ರ, ಶಕ್ತಿಶಾಲಿ ಹಾಗೂ ದೈವಿಕವಾಗಿದ್ದು ದೇವತೆಗಳ ಸಂಚಾರ ನಡೆಯುವ ಕಾಲವೆಂದು ಶಾಸ್ತ್ರಗಳು ಹೇಳುತ್ತವೆ. ವಿಶೇಷವಾಗಿ ಈ ಸಮಯದಲ್ಲಿ ಶ್ರೀಕೃಷ್ಣನು ಮಾಡುವ ಕೆಲವು ರಹಸ್ಯ ದೈವಿಕ ಕಾರ್ಯಗಳು ಮಾನವನ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುತ್ತವೆ. ಒಂದು. ಭಕ್ತರ ಸಂಕಲ್ಪಗಳನ್ನು ಸ್ವೀಕರಿಸುವುದು. ಈ ಸಮಯದಲ್ಲಿ ಮಾನವನ ಮನಸ್ಸು ಅತ್ಯಂತ ಶುದ್ಧ ಮತ್ತು ಸ್ಥಿರವಾಗಿರುತ್ತದೆ. ಭಕ್ತರು ನಿದ್ರೆಯಲ್ಲಿದ್ದರೂ ಅವರ ಆತ್ಮ ಜಾಗೃತಿಯಾಗಿರುತ್ತದೆ ಎಂಬ ನಂಬಿಕೆ ಇದೆ. ಬೆಳಗಿನ ಜಾವದಲ್ಲಿ ಮನಸಾರೆ ಮಾಡಿದ ಪ್ರಾರ್ಥನೆಗಳು ನೇರವಾಗಿ ಕೃಷ್ಣನಿಗೆ ತಲುಪುತ್ತವೆ. ನಿಷ್ಕಪಟ ಮನಸ್ಸಿನಿಂದ ಕೇಳಿದ ಬೇಡಿಕೆಗಳನ್ನು ಕೃಷ್ಣನು ಈ ಸಮಯದಲ್ಲಿ ವಿಶೇಷವಾಗಿ ಸ್ವೀಕರಿಸುತ್ತಾನೆ ಎಂದು ಭಕ್ತರು ನಂಬುತ್ತಾರೆ. ಎರಡು. ದುಃಖಿತ ಆತ್ಮಗಳಿಗೆ ಸಾಂತ್ವನ ನೀಡುವುದು. ರಾತ್ರಿ ಹಾಗೂ ಬೆಳಗಿನ ಜಾವದ ಸಮಯದಲ್ಲಿ ಅನೇಕರು ಮಾನಸಿಕ ನೋವು, ಒಂಟಿತನ ಹಾಗೂ ನಿರಾಶೆ ಅನುಭವಿಸುತ್ತಾರೆ. ಈ ಸಮಯದಲ್ಲಿ ಕೃಷ್ಣನು ದುಃಖಿತ ಆತ್ಮಗಳಿಗೆ ದೈವಿಕ ಶಕ್ತಿಯನ್ನು ಕಳುಹಿಸಿ ಅವರ ಹೃದಯಕ್ಕೆ ಶಾಂತಿ ನೀಡುತ್ತಾನೆ. ಅಜ್ಞಾತ ಶಾಂತಿ ಅಥವಾ ಮನಸ್ಸು ಹಗುರವಾದ ಅನುಭವ ಉಂಟಾದರೆ ಅದು ಕೃಷ್ಣನ ಕೃಪೆಯ ಸೂಚನೆ ಎನ್ನಲಾಗುತ್ತದೆ. ಮೂರು. ಕರ್ಮಫಲಗಳ ಲೆಕ್ಕಾಚಾರ. ಶ್ರೀಕೃಷ್ಣನು ಕರ್ಮ ಸಿದ್ಧಾಂತದ ಅಧಿಪತಿ. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವೆ ಜೀವಿಗಳ ಹಿಂದಿನ ಕರ್ಮಗಳ ಲೆಕ್ಕ ನಡೆಯುತ್ತದೆ ಹಾಗೂ ಮುಂದಿನ ದಿನದ ಘಟನೆಗಳಿಗೆ ದೈವಿಕ ನಿರ್ಧಾರ ರೂಪುಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಈ ಸಮಯದಲ್ಲಿ ಮಾಡಿದ ಪ್ರಾರ್ಥನೆ ಕರ್ಮ ಬಂಧನವನ್ನು ಸಡಿಲಗೊಳಿಸುತ್ತದೆ ಎಂದು ಋಷಿಮುನಿಗಳು ಹೇಳಿದ್ದಾರೆ. ನಾಲ್ಕು. ಕನಸಿನ ಮೂಲಕ ಮಾರ್ಗದರ್ಶನ. ಈ ಸಮಯದಲ್ಲಿ ಕಾಣಿಸುವ ಕನಸುಗಳು ಸಾಮಾನ್ಯವಾಗಿರುವುದಿಲ್ಲ. ಕೃಷ್ಣನು ತನ್ನ ಭಕ್ತರಿಗೆ ಕನಸಿನ ಮೂಲಕ ಸೂಚನೆ, ಎಚ್ಚರಿಕೆ ಅಥವಾ ಆಶ್ವಾಸನೆ ನೀಡುತ್ತಾನೆ. ದೇವಾಲಯ, ಕೃಷ್ಣನ ಮೂರ್ತಿ, ಶಂಖ ಅಥವಾ ನಾದ ಕಾಣಿಸಿಕೊಳ್ಳುವ ಕನಸುಗಳು ದೈವಿಕ ಸಂದೇಶವನ್ನು ಹೊತ್ತಿರುತ್ತವೆ ಎಂದು ನಂಬಲಾಗುತ್ತದೆ. ಐದು. ಅಪಾಯಗಳಿಂದ ರಕ್ಷಣೆ. ಬೆಳಗಿನ ಜಾವದ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗುತ್ತದೆ ಎನ್ನಲಾಗುತ್ತದೆ. ಈ ವೇಳೆ ಕೃಷ್ಣನು ತನ್ನ ಭಕ್ತರನ್ನು ಅಜ್ಞಾತ ಅಪಾಯಗಳಿಂದ ರಕ್ಷಿಸುತ್ತಾನೆ. ಅನೇಕ ಅಪಘಾತಗಳು ಅಥವಾ ಅನಿಷ್ಟ ಘಟನೆಗಳು ಗೊತ್ತಾಗದೆ ತಪ್ಪಿದರೆ ಅದು ಕೃಷ್ಣನ ಅದೃಶ್ಯ ಕೃಪೆ ಎಂದು ಭಕ್ತರು ಭಾವಿಸುತ್ತಾರೆ. ಕೊನೆಯ ಮಾತು, ಶ್ರೀಕೃಷ್ಣನು ಯಾವಾಗಲೂ ನಮ್ಮ ಜೊತೆಗಿದ್ದರೂ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ಸಮಯ ಅತ್ಯಂತ ದೈವಿಕ. ಈ ಸಮಯದಲ್ಲಿ ಕೃಷ್ಣನ ಸ್ಮರಣೆ, ನಾಮಜಪ ಅಥವಾ ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ, ಜೀವನಕ್ಕೆ ದಾರಿ ಮತ್ತು ದೈವಿಕ ಕೃಪೆ ಖಂಡಿತ ದೊರೆಯುತ್ತದೆ. ಒಮ್ಮೆ ಅನುಭವಿಸಿ, ಕೃಷ್ಣನ ಕೃಪೆ ನಿಮ್ಮ ಜೀವನದಲ್ಲೇ ಕಾಣಿಸುತ್ತದೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.